ನನ್ನ ಹೆಸರು ಗುರುಪ್ರಸಾದ್ ಅಂತ, ಪೊಲೀಸ್ ಡಿಪಾರ್ಟ್ಮೆಂಟ್. ನನ್ನ ಮಗ ವೆಂಕಟ್ ಪ್ರಸಾದ್ ಟೆಂತ್ ಓದ್ತಾ ಇದ್ದಾನೆ ಇಲ್ಲಿ. ಪ್ರೀ ನರ್ಸರಿಯಿಂದ ಇಲ್ಲೇ ಓದ್ತಾ ಇರೋದು. ಒಳ್ಳೆ ಟೀಚರ್ಸ್, ಒಳ್ಳೆ ಎಜುಕೇಶನ್, ಒಳ್ಳೆ ಡಿಸಿಪ್ಲಿನ್ ಎಲ್ಲ ಚೆನ್ನಾಗಿದೆ. ವರ್ಷ ವರ್ಷ ಇವ್ರು ಇಂಪ್ರೂವ್ ಆಗ್ತಾ ಇದ್ದಾರೆ. ಹುಡುಗರು ತುಂಬಾ ಚೆನ್ನಾಗಿದೆ. ಇಲ್ಲಿ ನನ್ನ ಫ್ರೆಂಡ್ಸ್ ಇದ್ದಾರೆ, ಭೂಷಣ್ ಇವರು. ಒಳ್ಳೆ ಹುಡುಗರಿಗೆ ಒಳ್ಳೆ ಫಿಟ್ನೆಸ್ ಇಂದ ಹಿಡಿದ್ಬಿಟ್ಟು ಒಳ್ಳೆ ಡಿಸಿಪ್ಲಿನ್ ಅಲ್ಲಿ ಹೇಳ್ಕೊಡ್ತಾ ಇದ್ದಾರೆ. ವರ್ಷ ವರ್ಷನೂ ಇದು ಯಾವ ತರ ನಡೀತಾ ಇದೆ. ಈ ವರ್ಷ ತುಂಬಾ ಚೆನ್ನಾಗಿದೆ ಪ್ರೋಗ್ರಾಮ್. ನಾನು ಅನ್ಕೊಂಡಿರ್ಲಿಲ್ಲ ಈ ತರ ಮಾಡ್ತಾರಂತ. ಎಕ್ಸಲೆಂಟ್ ಪ್ರೋಗ್ರಾಮ್ ಮಾಡಿದ್ದಾರೆ. ನನ್ನ ಕಡೆಯಿಂದ ಇವರಿಗೆ ಧನ್ಯವಾದಗಳು. ಆ ರವಿ, ಕೊರಿಯೋಗ್ರಾಫರ್ ರವಿ ಅವರು ಇನ್ನೂ ಸೂಪರ್ ಆಗಿ ಮಾಡಿದ್ದಾರೆ ಅವರು. ಅವರು ಒಂದೊಂದು ವರ್ಷಕ್ಕೂ ಒಂದೊಂದು ವೆರೈಟಿ ಮಾಡ್ತಾ ಇದ್ದಾರೆ. ಇನ್ನೂ ಒಳ್ಳೊಳ್ಳೆ ಪ್ರೋಗ್ರಾಮ್ ಇದೆ ಅಂತ ಇಲ್ಲಿ. ಅದನ್ನ ನೋಡ್ಕೊಂಡು ಹೋಗಿ ತುಂಬಾ ನಮ್ ನಮ್ಮ ಮನೆಯಿಂದಾನೆ ಒಂದ್ ಇಪ್ಪತ್ತು ಜನ ಬಂದವ್ರೆ. ಅಷ್ಟು ಚೆನ್ನಾಗಿದೆ. ಈ ಈ ಶಾಲೆ ಇನ್ನು ಮುಂದೆ ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗ್ಲಿ, ಎಲ್ಲರೂ ಒಳ್ಳೆ ಹೆಸರು ಬರ್ಲಿ ಅಂತ ಕೋರ್ಕೊಂತ ಇದ್ದೀನಿ.
ಮಾಮೂಲಿಯಾಗಿ ಕಾಮನ್ ಆಗಿ ಎಜುಕೇಶನ್ ಒಂಥರ ಇಲ್ಲಿ ಒಂಥರ ಡಿಫ್ರೆಂಟ್ ಆಗಿ ಏನೆಲ್ಲ ನೋಡಿದ್ರೆ ನಿಮ್ಮ ಮಗು?
ಅಲ್ಲ, ಎಲ್ಲ ಎಲ್ಲ ಶಾಲೆಯಲ್ಲಿ ಖಾಲಿ ಎಜುಕೇಶನ್ ಮಾತ್ರನೇ ಕೊಡ್ಬೋದು. ಬಟ್ ಇಲ್ಲಿ ಡಿಸಿಪ್ಲಿನ್, ಕಲ್ಚರ್ ಮತ್ತೆ ಆಕ್ಟಿವಿಟೀಸ್ ಎಲ್ಲ ಮಿಕ್ಸ್ ಇರುತ್ತೆ. ಇದರಲ್ಲಿ ಎಲ್ಲಾ ರೀತಿ ಎಲ್ಲ ಎಲ್ಲ ಡೆವಲಪ್ಮೆಂಟ್, ಮಕ್ಕಳಿಗೆ ಏನ್ ಬೇಕು ಅದೇ ಕೊಡ್ತಾರೆ ಅವರು. ಫಿಸಿಕಲ್ ಅಲ್ಲಿ ಏನ್ ಕೊಡ್ಬೇಕು, ಮೆಂಟಲ್ ಏನ್ ಕೊಡ್ಬೇಕು, ಭಕ್ತಿ ಭಾವ ಏನು, ಆ, ನಮ್ಮ ಏನಿದೆ ಕಲ್ಚರ್ ಅದೆಲ್ಲ ಹೇಳ್ಕೊಡ್ತಾರೆ ಅವರು. ವರ್ಷ ವರ್ಷ ಕೂಡ ಎಲ್ಲ ಖಾಲಿ ಎಜುಕೇಶನ್ ಕೊಡಲ್ಲ ಅವರು. ಥ್ರೂಔಟ್ ಅವ್ರ ಮಗು ಏನೇನ್ ಬೇಕು, ಆರಾಮಾಗಿ ಏನೇನ್ ಕಲಿಬೇಕು, ಈಸಿಯಾಗಿ ಕಲಿಯೋದು ಮಾಡ್ತಾ ಇದಾರೆ.
ಇಲ್ಲಿ ಮ್ಯಾನೇಜ್ಮೆಂಟ್ ಪ್ರತಿ ವರ್ಷನೂ ಒಂದು ಹೊಸ ಕಾನ್ಸೆಪ್ಟ್ ಅಲ್ಲಿ ಒಂದು
ಹೌದು, ಈ ಸತಿ ಬಂದಿದೆ ಅಹಂ ಬ್ರಹ್ಮಾಸ್ಮಿ ಅಂತ ಹೇಳ್ಬಿಟ್ಟು. ಈ ಅಹಂ ಬ್ರಹ್ಮಾಸ್ಮಿ ಅನ್ನೋದು ಅದು ನಮ್ಮಲ್ಲಿರೋ ಅಹಂ ಅನ್ನು ಕಮ್ಮಿ ಮಾಡಿ ವಿದ್ಯಾಭ್ಯಾಸ ಚೆನ್ನಾಗಿ, ಗುರುಗಳಿಗೆ ಭಕ್ತಿ ಕೊಡ್ಬೇಕು, ಗುರುಗಳಿಗೆ ಆ, ಮರ್ಯಾದೆ ಕೊಡ್ಬೇಕು, ಅಕ್ಕ ಪಕ್ಕ ಎಲ್ಲ ಚೆನ್ನಾಗಿರ್ಬೇಕು ಅಂತ. ಇದು ಅಹಂ ಬ್ರಹ್ಮಾಸ್ಮಿ ಅಂತ ಹೇಳ್ಬಿಟ್ಟು.
ಕೊನೆಯದಾಗಿ ಶಾಲೆ ಬಗ್ಗೆ ಒಂದು ಮಾತಲ್ಲಿ ಹೇಳ್ಬೇಕಂದ್ರೆ ಏನ್ ಹೇಳ್ತೀರಾ?
ಶಾಲೆ, ನಾನು ನಮ್ಮ ಮಗನ ಎಲ್ ಕೆ ಜಿ ನರ್ಸರಿ ಹಾಕಿರೋದು. ಶಾಲೆ ಡಿಸಿಪ್ಲಿನ್ ಬಗ್ಗೆ, ಬಡವ ಬಗ್ಗೆ ಏನೇ ಆಗ್ಲಿ ಬಂದ್ಕೊಂಡು ಹೋಗುವಂತ ಶಾಲೆ ಇದು. ಇದರಲ್ಲಿ ಇಲ್ಲಿ ಪಾರ್ಶಾಲಿಟಿ ಇಲ್ಲ. ಸೂಪರ್ ಸೂಪರ್ ಸ್ಕೂಲ್ ಇದು. ಯಾರಾದ್ರೂ ಬಂದು ಇಲ್ಲಿ ಸೇರಿಸ್ಬೋದು. ಸೂಪರ್ ಜನ super, education super, culture super, discipline super, ಪ್ರತಿಯೊಂದು ಸೂಪರ್. ಈ ನನ್ನ ಮಗ ಟೆಂತ್ ಮುಗ್ದೋಗ್ತಾ ಇದೆ, ನಮ್ಗೆ ಬೇಜಾರು ಆಗ್ತಾ ಇದೆ. ಒಂದು ಕುಟುಂಬ ಬಿಟ್ಟು ಹೋಗ್ತಾ ಇದೀವಿ, ಭೂಷಣ್ ಬಿಟ್ಟು ಹೋಗ್ತಾ ಇದೀವಿ, ರವಿ ಮೇಡಮ್, ಅನಿತಾ ಮೇಡಮ್ ಎಲ್ಲರೂ ಬಿಟ್ಟು ಹೋಗ್ಬೇಕಾದ್ರೆ ತುಂಬಾ ಒಂಥರ ನೋವಿದೆ ಇದು.
ಎಸ್ ಎಲ್ ಸಿ ಮಾಡಿದ್ದಾರೆ, ಮುಂದೆ ಏನಾದ್ರು ಪಿ ಯು ಸಿ ಅವೆಲ್ಲ ಸ್ಟಾರ್ಟ್ ಮಾಡಿದ್ರೆ ಅದ್ರಲ್ಲಿ ಏನಾದ್ರು?
ಪಿ ಯು ಸಿ ಮಾಡಿದ್ರೆ ನಮ್ಮ ಹುಡುಗನ್ ಇಲ್ಲೇ, ಯಾವ ಪಿ ಯು ಸಿಗೂ ಇಲ್ಲೇ, ಮುಂದೆನೂ ಇಲ್ಲೇ ಅಂತ ಒಂದೇ ಒಳ್ಳೆ ಕಲ್ಚರ್ ಇದೆ, ಒಳ್ಳೆ ಟೀಚರ್ಸ್ ಇದಾರೆ. ಕಷ್ಟ ಸುಖಕ್ಕೆ ಸ್ಪಂದಿಸ್ತಾರೆ ಇವರು. ಅಂತ ಟೀಚರ್ಸ್ ಇರೋದಿಲ್ಲ. ಇಂಥವ್ರು ಇರ್ಬೇಕು ಡಿಸಿಪ್ಲಿನ್ಗೆ. ಹುಡುಗರು ಭಯ ಭಕ್ತಿ, ರೋಡಲ್ಲಿ ಹೋಗೋ ಭಯ ಪಡ್ತಾರೆ ಹುಡುಗರಿದ್ರೆ.